ಎಸ್ ವೀಕ್ಷಕರೇ, ಎಲ್ರಿಗೂ ಆ, ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. ಇವತ್ತು ಒಬ್ಬ ಜನಸಾಮಾನ್ಯನ ಪವರ್ ಏನು, "Don't under estimate a common man's power" ಅಂತ ಹೇಳ್ಕೊಂಡು ಆ, ಶಾರುಖ್ ಖಾನ್ ಅವರು ಒಂದು ಸಿನಿಮಾದಲ್ಲಿ ಡೈಲಾಗನ್ನು ಹೇಳ್ತಾರೆ. ಎಸ್, ಅಬ್ಸಲ್ಯೂಟ್ಲಿ. ನಿಜಕ್ಕೂ ಒಬ್ಬ ಜನಸಾಮಾನ್ಯನಿಗಿರುವಂಥ ಶಕ್ತಿ ಯಾರೊಬ್ಬರಿಗೂ ಇರಲ್ಲ. ನಾವೆಲ್ಲ ಅಂದ್ಕೊಂಡಿರ್ತೀವಿ, ಒಬ್ಬ ಡಿ ಸಿ ಆದರೆ he can act anything and everything. ಇಲ್ಲ, ಆ ಥರ ಇಲ್ಲ. ಒಬ್ಬ ಜರ್ನಲಿಸ್ಟ್ ಆದರೂ ಕೂಡ he have certain conditions. ನಮಗೆ ಕೆಲವು ನೀತಿ ಸಂಹಿತೆ ಇರುತ್ತೆ, ನೀತಿ ನಿಯಮಗಳಿರ್ತವೆ, ಕೆಲವು ಕಂಡೀಷನ್ಸ್ಗಳಿರ್ತವೆ. ಅವುಗಳನ್ನೆಲ್ಲ ಆ, ಮೀರಿಕೊಂಡು ಆ, ನಾವು ಕೆಲವು ಸಂದರ್ಭದಲ್ಲಿ ಆ, ಏನು ಮನುಷ್ಯನ ಪರವಾಗಿ ಅಥವಾ ನಮ್ಮ ಒಂದು ನ್ಯಾಯದ ಪರವಾಗಿ ನಾವು ಹೋರಾಟವನ್ನು ಮಾಡಬೇಕಾಗುತ್ತೆ. ಬಟ್ ಒಬ್ಬ ಜನಸಾಮಾನ್ಯ ಬಹಳ ಗಟ್ಟಿಯಾಗಿ ನಿಂತರೆ ಒಬ್ಬ ಡಿ ಸಿಗಿಂತ, ಒಬ್ಬ ಪತ್ರಕರ್ತನಿಗಿಂತ ಅಥವಾ ಒಬ್ಬ ಪ್ರಧಾನಿಗಿಂತ ಹೆಚ್ಚು ಆ, ದೊಡ್ಡ ಪ್ರಮಾಣದಲ್ಲಿ ಕೆಲಸವನ್ನು ಮಾಡಬಲ್ಲ ಅಂತ ಹೇಳೋದು ನನ್ನ ಒಂದು ಅಭಿಪ್ರಾಯ. ನೀವು ಗಮನಿಸ್ತಾ ಇರೋ ಹಾಗೆ ಒಂದು ಮಹಾನಗರದ ಒಬ್ಬ ಜರ್ನಲಿಸ್ಟು ಒಬ್ಬ ಆ, ಗಾವ್ ಗೌಂಡಿ, ಅಂದರೆ ಈ ಈ ಮನೆ ಮನೆಯ ಕೆಲಸಗಳನ್ನು, ಸಿಮೆಂಟ್ ಕೆಲಸಗಳನ್ನು ಮಾಡುವಂತಹ, ನಾವು ಇಲ್ಲಿ ಗಾವಡಿ ಅಂತ ಹೇಳ್ತೀವಿ, ಗೌಂಡಿ ಅಂತ ಹೇಳ್ತೀವಿ, ಅಂಥ ಒಬ್ಬ ಏ, ವ್ಯಕ್ತಿ ಹತ್ರ ಏನೋ ಒಂದು ಪ್ರಶ್ನೆಯನ್ನು ಒಂದೊಂದು ಮಹಿಳಾ ಪತ್ರಕರ್ತೆ ಕೇಳ್ತಾರೆ. ಆಗ ಆತ ಏನು ಹೇಳ್ತಾನೆ, ನನಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಮಾ ಮಾತಾಡ್ತಾನೆ ಆತನ ಭಾಷೆಯಲ್ಲಿ. ಆಗ ಈ ಜರ್ನಲಿಸ್ಟ್ಗಳಿಗೆ ಪಿತ್ತ ಆ, ನೆತ್ತಿಗೇರುತ್ತೆ. ಈಕೆ ಏನು ಹೇಳ್ತಾಳಂತಂದರೆ, ಏಯ್ ನೀನು ಆ ಥರ ಎಲ್ಲ ಮಾತಾಡಬೇಡ ಅಂತ ಹೇಳ್ಕೊಂಡು, ನಾನೇನು ತಪ್ಪು ಮಾತಾಡಿದೆ ಅಂತ ಜನಸಾಮಾನ್ಯ ಮರುಪ್ರಶ್ನೆಯನ್ನು ಕೇಳ್ತಾನೆ. ಆಮೇಲೆ ಹೇಳ್ತಾನೆ ಹೇಳ್ತಾನೆ ಜರ್ನಲಿಸ್ಟು, ಇಲ್ಲ, ನಾವು ಈ ಸಮಾಜದ ನಾಲ್ಕನೇ ಅಂಗ, ನಾಲ್ಕನೇ ಪಿಲ್ಲರ್ ನಾವು ಅಂತ ಹೇಳ್ಕೊಂಡು ಹೇಳ್ತಾನೆ. ಏ ಮೇಡಮ್, ನೀವು ನಾಲ್ಕನೇ ಪಿಲ್ಲರ್ ಆದರೆ ನಾನೇನು ಮಾಡಲಿ, ನಾನು ಆ ಪಿಲ್ಲರ್ ಒಡೆಯುವಂಥ ಒಬ್ಬ ಸ- ಕಾರ್ಮಿಕ, ಸಣ್ಣ ಕಾರ್ಮಿಕ ಅಂತ ಹೇಳ್ತಾನೆ. ಅಂದರೆ ಅದು ಹಿಂದಿಯಲ್ಲಿ ನಡೆದಂಥ ಸಂಭಾಷಣೆ, ಸ್ವಲ್ಪ ತಮಾಷೆಯಾಗಿತ್ತು ಅದು. ಆದರೆ ವಾಸ್ತವ ಅದೇನೆ. ನೀವು ಜರ್ನಲಿಸ್ಟ್ ಇರಲಿ, ಪ್ರಧಾನಮಂತ್ರಿ ಇರಲಿ, ಡಿ ಸಿ ಇರಲಿ, ಯಾವುದೇ ಅಧಿಕಾರಿ ಇರಲಿ, ಈವನ್ ಜಡ್ಜ್ ಇರಲಿ, ನಿಮಗೆ ನಿಮ್ಮ ಕೆಲವು ಕಂಡೀಷನ್ಸ್ಗಳ ಪ್ರಕಾರ, ನಿಯಮಗಳ ಪ್ರಕಾರ, ನೀತಿ ಸಂಹಿತೆಯ ಪ್ರಕಾರ, ಕೆಲವ ಕೆಲವು ಶಿಸ್ತುಗಳನ್ನು ನಾವೇ ಅಳವಡಿಸ್ಕೊಂಡಿರುವಂಥ ಕೆಲವು ಶಿಸ್ತುಗಳ ಪ್ರಕಾರ ನಾವು ಏನು ಬೇಕೋ, ಹೇಗೆ ಬೇಕೋ, ಹೇಗೆಲ್ಲ ಬೇಕೋ ಆ ಥರ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಒಬ್ಬ ಜನಸಾಮಾನ್ಯ ಗಟ್ಟಿಯಾಗಿ ನಿಂತರೆ ಆತನಿಗೆ ಏನು ಬೇಕೆಲ್ಲ ಮಾಡಲಿಕ್ಕೆ ಒಂದು ಅವಕಾಶ ಇರುತ್ತೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿನ ಈ ಮಾಹಿತಿ ಹಕ್ಕು ಕಾಲದಲ್ಲಿ ಅಥವಾ ನಿಮಗೆಲ್ಲವೂ ಕೈಯಲ್ಲೇ, ಅಂಗೈನಲ್ಲೇ ಇವತ್ತು ವಿಶ್ವ ಇದೆ, ಎಲ್ಲವೂ ಇಂಟರ್ನೆಟ್ಟಲ್ಲಿ ಸಿಗ್ತಾ ಇದೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಂತೂ ನೀವು ಏನು ಬೇಕದನ್ನು ಮಾಡ್ಬೋದು. ನಮ್ಮ ಥರ ಪತ್ರಕರ್ತರ ಕೆಲಸವನ್ನು ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಮಾಡಲಾಗ್ತಿದೆ. ಹಾಗಾಗಿ ನೀವು ಎಲ್ಲ ತಂತ್ರಜ್ಞಾನ, ವಿಜ್ಞಾನ, ತಾಂತ್ರಿಕತೆ, ಮಾಂತ್ರಿಕತೆ ಏನೇನೆಲ್ಲ ನಮಗೆ ಲಭ್ಯ ಇದೆ, ನಾವು ಮನುಷ್ಯನ ಅನುಕೂಲಕ್ಕಾಗಿ ಏನೇನೆಲ್ಲ ಮಾಡ್ಕೊಂಡಿದ್ದೀವಿ, ಇವುಗಳೆಲ್ಲವುಗಳು ಇದ್ದಾದರೂ ಕೂಡ ನಮಗೆ ನಮ್ಮದೇ ಆದಂಥ ಕೆಲವು ನಿಯಂತ್ರಣಗಳಿದ್ದಾವೆ, ಕೆಲವು ಕಟ್ಟುಪಾಡುಗಳಿದ್ದಾವೆ, ಕೆಲವು ನೀತಿ ಸಂಹಿತೆ ಇದೆ, ಹೀಗೆ ಬೇರೆ ಬೇರೆ ಆದಂಥ ಕಂಡೀಷನ್ಸ್ಗಳು ಇದ್ದಾವೆ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ, ಭಾಳ ಜನ ಹೇಳ್ತಾರೆ, ನೀವು ಜರ್ನಲಿಸ್ಟು, ನೀವು ಮಾಡ್ಬೋದು, ಈ ಕೆಲಸವನ್ನು ನೀವು ಮಾಡಿ ಅಂತ. ಅಥವಾ ಯಾರೋ ಯಾರೋ ಒಬ್ಬ ಅಧಿಕಾರಿಗಳಿಗೆ ನೀನು ಮಾಡಬೇಕು, ನೀವು ಮಾಡಬೇಕು ಅಂತ. ಅಥವಾ ನಾವು ವಕೀಲರು, ಪೊಲೀಸರು, ಈ ಥರ ನಮ್ಮ ಥರ ಪ್ರೊಫೆಷನ್ಗಳಲ್ಲಿ ಇರ್ತೀವಲ್ಲ, ನಮ್ಗಳಿಗೆಲ್ಲ ಜನ ಹೇಳ್ತಾರೆ, ನೀವು ಬೇಕಾದರೆ ಮಾಡ್ಬೋದು ರೀ ಅಂತ ಅಂದ್ಕೊಂಡು. ಈಗ ನಮ್ಗನ್ಸುತ್ತೆ, ನಾವು ಬೇಕಾದರೂ ಮಾಡ್ಬೋದಾದರೆ ನೀವು ಯಾಕೆ ಅಲ್ಲ? ಈಗ ನಾವು ಒಬ್ಬ ಜರ್ನಲಿಸ್ಟಾಗಿ, ಒಬ್ಬ ಜಡ್ಜಾಗಿ, ಒಬ್ಬ ಡಿ ಸಿ ಆಗಿ, ಒಬ್ಬ ಅಧಿಕಾರಿಯಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ನಮಗೆ ನಮ್ಮದೇ ಆದಂಥ ಕೆಲವು ನಿಯಮಾವಳಿಗಳು ಇದ್ದಾವೆ. ಸರ್ಕಾರ ಅಥವಾ ವ್ಯವಸ್ಥೆ ಇರುವ ವ್ಯವಸ್ಥೆ ರೂಪಿಸಿರುವಂಥ ಹಲವಾರು ಕಟ್ಟುಪಾಡು ನಿಯಮಗಳನ್ನು ಮೀರಿ ನಾವು ಹೋಗಲಿಕ್ಕಾಗಲ್ಲ. ಯಾಕಂದರೆ ನಮಗೆ ಕೂಡ ಆ ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡುವಂತಹ ಅನಿವಾರ್ಯತೆ ಇರುತ್ತೆ. ಬಟ್ ಒಬ್ಬ ಜನಸಾಮಾನ್ಯನಿಗೆ ಆ ಥರ ಏನೂ ಇಲ್ಲ. ಆತ ಹೆದರ್ಸ್ಕೊಳ್ಳೋ ಹೆದರ್ಕೊಳ್ಬೇಕು ಯಾಕಂತಂದರೆ ತನಗೆ ವೈಯಕ್ತಿಕವಾಗಿ ಏನಾದ್ರು ತೊಂದರೆ ಆಗ್ಬೋದು ಅಥವಾ ತನ್ನ ಕೆಲಸಗಳಿಗೆ ತೊಂದರೆ ಆಗ್ಬೋದು ಅನ್ನೋದನ್ನು ಒಂದನ್ನು ಬಿಟ್ಟರೆ ಇನ್ನು ಬೇರೆ ಯಾವ ರೀತಿಯ ಕಂಡೀಷನ್ಸ್ಗಳು ಆತನಿಗೆ ಅಪ್ಲೈ ಆಗಲ್ಲ. ಹಾಗಾಗಿ ಬಹುಶಃ ಜನಸಾಮಾನ್ಯ ಮನಸ್ಸು ಮಾಡಿದರೆ ಏನೇನೆಲ್ಲ ಬದಲು ಮಾಡ್ಬೋದು. ನಿಮಗೆ ಒಬ್ಬ ಜನಸಾಮಾನ್ಯನಿಗೆ ಸರ್ಕಾರವನ್ನೇ ಬದಲು ಮಾಡುವಂಥ ಶಕ್ತಿ ಇದೆ, ಒಬ್ಬ ಜನಸಾಮಾನ್ಯನಿಗೆ ಇಡೀ ವ್ಯವಸ್ಥೆಯನ್ನು ಬದಲು ಮಾಡುವಂಥ ಶಕ್ತಿ ಇದೆ. ಒಬ್ಬ ಜನಸಾಮಾನ್ಯ ಇಷ್ಟಪಟ್ಟರೆ ಇಡೀ ವ್ಯವಸ್ಥೆಯ ಪರವಾಗಿ ನಿಂತು ನ್ಯಾಯವನ್ನು ಕೇಳುವಂಥ, ನ್ಯಾಯವನ್ನು ಕೊಡಿಸುವಂಥ, ನ್ಯಾಯವನ್ನು ಕೊಡಲೇಬೇಕಾದಂತಹ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡುವಂತಹ ಒಂದು ಶಕ್ತಿ ಅದೇನಾದರೂ ಇದ್ದರೆ ಅದು ಜನಸಾಮಾನ್ಯನಿಗೆ. ಇಲ್ಲಿ ಬಹಳ ಜನ ಏನಂದರೆ ತಪ್ಪು ತಿಳ್ಕೊಂಡಿದ್ದಾರೆ, ಪತ್ರಕರ್ತರಿಗೆ ವಿಶೇಷ ಅಧಿಕಾರಗಳಿದ್ದಾವೆ, ಜಡ್ಜ್ ಅಂತಂದ್ರೆ ಆತ ಮಾಡಿದ್ದೆಲ್ಲ ಸತ್ಯ, ಒಬ್ಬ ಡಿ ಸಿ ಅಂತಂದ್ರೆ ಆತ ಏನು ಬೇಕು ಅದನ್ನು ಮಾಡ್ಬೋದು, ಅಥವಾ ಇನ್ನಿತರ ಅಧಿಕಾರಿಗಳು, ಒಬ್ಬ ಗುಮಾಸ್ತನಿಂದ ಪ್ರಾರಂಭವಾಗಿ, ಅಥವಾ ನಾವು ಇಟ್ಕೊಳ್ಳೋಣ ಒಬ್ಬ ಪ್ರಧಾನಿಯಿಂದ ಪ್ರಾರಂಭವಾಗಿ ಒಬ್ಬ ವಿ ಎವರೆಗೆ, ಒಬ್ಬ ಗ್ರಾಮ ಆಡಳಿತಾಧಿಕಾರಿವರೆಗೆ, ಅಥವಾ ಕೆಳಗಡೆಯಿಂದ ಒಬ್ಬ ನೀರುಗಂಟಿಯಿಂದ ಪ್ರಾರಂಭವಾಗಿ ಒಬ್ಬ ಫೈನಾನ್ಸ್ ಮಿನಿಸ್ಟ್ರು ಅಥವಾ ರಕ್ಷಣಾ ಸಚಿವನೋ ಅಥವಾ ವಿದೇಶಾಂಗ ಸಚಿವನೋ, ಇವರಿಗೆಲ್ಲ ಈವರೆಗೆ ಏನೇನೆಲ್ಲ ಕಂಡೀಷನ್ಸು, ಏನೇನೆಲ್ಲ ನಿಯಮಾವಳಿಗಳು, ಏನೇನೆಲ್ಲ ತೊಂದರೆಗಳು, ತಾಪತ್ರಯಗಳು, ಮತ್ತು ಈ ವ್ಯವಸ್ಥೆಯಲ್ಲಿ ಅನಿವಾರ್ಯವಾಗಿ ಅನುಸರಿಸಲೇಬೇಕಾಗಿರುವಂತಹ ಕಂಡೀಷನ್ಸ್ಗಳು ಏನು ಎಲ್ಲ ನಮ್ಮ ಪ್ರೊಫೆಷ್ನಲ್ಸ್ಗಳಿಗೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿ ವರ್ಗಕ್ಕೆ, ಅಥವಾ ಯಾವುದಾದ್ರೂ ಈ ಸಮಾಜದ ಬೇರೆ ಬೇರೆ ಹಂತಗಳಲ್ಲಿರುವಂಥ ಯಾವುದಾದ್ರೂ ಒಂದು ಹಂತದಲ್ಲಿ ನಾವು ಯಾವುದಾದ್ರೂ ಒಂದು ಹುದ್ದೆಯಲ್ಲಿ ಇದ್ದೇವೆ ಅಂತಂದರೆ ಆತನಿಗೆ ಆ ಹುದ್ದೆಯ, ಆ ವ್ಯವಸ್ಥೆಯ, ಆ ಪ್ರೊಫೆಷನ್ನಿನ, ಆ ವ್ಯವಸ್ಥೆಗೆ ಒಳಪಡುವಂತಹ ನಿಯಮಾವಳಿಗಳು, ನೀತಿ ಸಂಹಿತೆ, ಕಾನೂನಿನ ನಿಯಂತ್ರಣ ಇವುಗಳೆಲ್ಲವುಗಳು ಇರ್ತವೆ. ಬಟ್ ಜನಸಾಮಾನ್ಯನಿಗೆ ಅವು ಯಾವುದೂ ಇಲ್ಲ. ಆತಹ ಅಂತಹ ಕಂಡೀಷನ್ಸ್ ಯಾವುದೂ ಇಲ್ಲದೆ ಒಬ್ಬ ಜನಸಾಮಾನ್ಯ ಕೆಲಸ ಮಾಡ್ಬೋದು. ಹಾಗಾಗಿ ಭಾಳ ಜನ ಏನು ತಪ್ಪು ತಿಳ್ಕೊಂಡಿದ್ದಾರೆ ಅಂತಂದರೆ ಜನಸಾಮಾನ್ಯಗೆ ಏನು ಅಧಿಕಾರ ಇದೆ ಅಂತ ತಿಳ್ಕೊಂಡು ಇಲ್ಲ. ಈ ದೇಶದಲ್ಲಿ, ಈ ವ್ಯವಸ್ಥೆಯಲ್ಲಿ, ಈ ಪ್ರಪಂಚದಲ್ಲಿ ನಿಜವಾಗಿ ಯಾರಿಗಾದರೂ ಒಂದು ದೊಡ್ಡ ಶಕ್ತಿ, ದೊಡ್ಡ ಅಸ್ತ್ರ, ಬಹಳ ದೊಡ್ಡ ಕೆಲಸ ಮಾಡುವಂತಹ ಒಂದು ಅವಕಾಶ ಏನಾದರೂ ಇದ್ದರೆ ಅದು ಜನಸಾಮಾನ್ಯನಿಗೆ ಮಾತ್ರ. ಹಾಗಾಗಿ ನಾವು ಜನಸಾಮಾನ್ಯನನ್ನು ಸದಾ ಗೌರವಿಸಬೇಕು. ಮತ್ತು we do not underestimate a common man. Shahrukh Khan ಹೇಳಿದ್ದನ್ನು ನಾನು ಪ್ರಾರಂಭದಲ್ಲಿ ಹೇಳಿದ್ದೀನಿ, don't underestimate a common man ಅಂತ ಹೇಳ್ತಾರೆ. ಹಾಗೆಯೇ ಜನಸಾಮಾನ್ಯರನ್ನು ಯಾರೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆತನ ಶಕ್ತಿಯನ್ನು ಕೂಡ ಯಾರೂ ಅಂಡರ್ ಎಸ್ಟಿಮೇಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಸಾಮಾಜಿಕ ಕಾರ್ಯಕರ್ತರು, ಸಮಾಜಕ್ಕೆ ಸಮಾಜದ ಬಗ್ಗೆ ಕಾಳಜಿ ಇರುವಂಥವ್ರು, ಸಮಾಜಕ್ಕೆ ಏನಾದರೂ ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥ ಅಭಿಲಾಷೆ ಇಟ್ಕೊಂಡಂಥವ್ರು ಜನಸಾಮಾನ್ಯರಾದರೆ ಏನಾದರೂ ಮಾಡ್ಬೋದೇ ವಿನಃ ಉಳಿದಂತೆ ನಾನು ಅಲ್ಲಿ ಹೋಗ್ಕೊಂಡು ಏನೋ ಮಾಡ್ತೀನಿ, ಆ ಪೊಸಿಷನ್ದಲ್ಲಿ ಏನೋ ಮಾಡ್ತೀನಿ, ಆ ವೃತ್ತಿಯಲ್ಲೇನೋ ಮಾಡ್ತೀನಿ, ಆ ವ್ಯವಸ್ಥೆಯಲ್ಲೇನೋ ಮಾಡ್ತೀನಿ, ಅದು ಸತ್ಯ ಅಲ್ಲ ಅಂತ ಹೇಳೋದು ನನ್ನ ಭಾವನೆ. ಧನ್ಯವಾದಗಳು.